ಹಾಯ್, ಹಲೋ, ನಮಸ್ಕಾರ. Welcome back to my channel friends. ಎಲ್ಲರೂ ಹೆಂಗದಿರಿ? ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾನು ಕೂಡ ಆರಾಮದೀನಿ. I hope ನೀವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡ್ಬಿಟ್ಟು ಬರ್ರಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣಂತ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೇನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡತ್ರಿ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರಿ ಅಂದ್ರೆ ನಾನು ಹಾಕುವಂಥ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬರ್ತೈತಿ. ಸೊ ಆವಾಗ ನೀವು ನನ್ನ ವೀಡಿಯೋನ ನೋಡ್ಬೋದು. ಪ್ಲೀಸ್ ಒಂದು ಸ್ವಲ್ಪನಾದರೂ ವೀಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡ್ರಿ. ಭಾಳಷ್ಟು ಜನ ವೀಡಿಯೋನ ನೋಡ್ತೀರಿ, ಬಟ್ ಲೈಕ್ ಕೊಡೋದನ್ನು ಮರಿತೀರಿ ಅಂತ ಕೇಳ್ಕೊತ ಇವತ್ತು ಬೆಳಗ್ಗೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ. ಎದ್ದಿದ್ದು ಒಂಚೂರು ಲೇಟ್ ಆಯಿತು. ದಿನ 6 ಗಂಟೆ ಇಲ್ಲ 6:30, ಲಾಸ್ಟ್ ಅಂದ್ರೆ 6:30 ತನಕ ಏಳ್ತಿದ್ದೆ ನೋಡಿರಿ. ಇವತ್ತು ಎಚ್ಚರನೇ ಆಗಿಲ್ಲ. ಅಲಾರಾಮ್ ಕೂಡ ಇಟ್ಟಿದ್ದೆ, ಅಂದ್ರೂ ಅದು ಅಲಾರಾಮ್ ಆಫ್ ಮಾಡಿ ಮಲ್ಕೊಂಡ್ಬಿಟ್ಟಿನಿ. ಮತ್ತೆ ನಿದ್ದೆ ತೊಗೊಂಡ್ಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಎದ್ದಿದ್ದು ಲೇಟ್ ಆಯಿತು. ಒಂದಿನ ಲೇಟಾಗಿ ಎದ್ವಿ ಅಂತಂದ್ರೆ ಆವತ್ತಿನ ಕೆಲಸ, ಬೆಳಗ್ಗಿನ ಕೆಲಸ ಅಂದ್ರೂ ಇಷ್ಟು ಗಡಿಬಿಡಿ ಇರ್ತದೆ ಅಂತಂದ್ರೆ ಏನು ಮಾಡಬೇಕು ಅನ್ನೋದು ತಿಳಿಯಂಗಿಲ್ಲ ನೋಡಿರಿ. ಅಷ್ಟು ಟೆನ್ಷನ್ ಆಗಿಬಿಡ್ತೈತಿ. ಸೊ ಹಂಗಾಗಿ ಇವತ್ತು ನನಗೆ ಅದೇ ಪರಿಸ್ಥಿತಿ ಬಂದುಬಿಟ್ಟಿತ್ತು. ದಿನ ಏನಾಗ್ತಿತ್ತು ಅಂತಂದ್ರೆ, ದಕ್ಷ ಮತ್ತು ಅವ್ರ ಅಪ್ಪಾಜಿ ಇಬ್ಬರು ಏಳೋದ್ರಾಗೇ ನನ್ನ ಬೆಳಗ್ಗೆ ಎದ್ದು ಹೊರಗೆಲ್ಲ ಕಸ ಹೊಡೆದು, ನೀರು ಹೊಡೆದು, ರಂಗೋಲಿ ಹಾಕಿಬಿಟ್ಟು, ಮನ್ಯಾಗೆಲ್ಲ ಕಸ ಅದೆಲ್ಲ ಹುಡುಗಿ, ಸ್ನಾನ ಮಾಡಿ, ಪೂಜೆ ಮಾಡಿ, ಚಹಾ ಮಾಡೋಕೆ ಸ್ಟಾರ್ಟ್ ಮಾಡ್ತಿದ್ದೆ. ಅವಾಗ ಅವರು ಎದ್ದು ಬರ್ತಿದ್ರು. ಬಟ್ ಇವತ್ತು ನನಗೆ ಎಚ್ಚರ ಆಗಿಲ್ಲ, ಎಲ್ಲರೂ ಒಮ್ಮೆ ಎದ್ದಂಗೆ ಆಗಿಬಿಡ್ತು. ಹಾಗಾಗಿ ಫುಲ್ ಅವಸರ ಅವಸರ ಆಗಿಬಿಡ್ತು ನೋಡಿರಿ. ಎದ್ದೋಣ ಅವ್ರಿಗೆ ಚಹಾ ಮಾಡಿಕೊಟ್ಟು, ಆಮೇಲೆ ನಾನು ಕಸದೆಲ್ಲ ಹುಡುಗಿ, ರಂಗೋಲಿ ಅದೆಲ್ಲ ಹಾಕಿ ಬಂದುಬಿಟ್ಟು, 8:30 ಅನ್ನೋಷ್ಟಿಗೆ ಇವ್ರು ಡ್ಯೂಟಿಗೆ ಹೋಗ್ತಾರೆ. ಹಾಗಾಗಿ ಪಟ ಪಟ ನಾಷ್ಟ ಮಾಡಿಕೊಟ್ಟು, ಆಮೇಲೆ ನಾನು ಸ್ನಾನ ಮಾಡಿ ಪೂಜೆ ಮಾಡಿದ್ರಾಯ್ತು ಅಂದ್ಕೊಂಡ್ಬಿಟ್ಟು, ಫಸ್ಟು ಸ್ನಾನನ ಇದು ಸಾರಿ ನಾಷ್ಟನೇ ಮಾಡಾಕತ್ತೀನಿ. ನಾಷ್ಟನೂ ಅಷ್ಟೇ, ಏನು ಮಾಡಬೇಕು ಅನ್ನೋದು ತಿಳಿಯಂಗಿಲ್ಲ. ದಿನ ಒಂದು ಸ್ವಲ್ಪ ಚಾದು ಕುಡಿದು ರಿಲ್ಯಾಕ್ಸ್ ಆಗಿ ಆಮೇಲೆ ಯೋಚನೆ ಮಾಡಿ ಮಾಡೋ ಥರ ಇರ್ತಿತ್ತು ದಿನ ರೊಟೀನ್. ಇಲ್ಲಾಂದ್ರೆ ಅಡುಗೆ ಅದು ಹಿಂಗೇನಾರ ಮಾಡ್ಕೋತಿದ್ದೆ. ಬಟ್ ಇವತ್ತು ಗಡಿಬಿಡಿ ಇದ್ರಿಂದ ಏನು ಮಾಡಬೇಕು ಅನ್ನೋದು ತಲೆಯಾಗ ಬರಲ್ಲಾಗಿತ್ತು. ಮತ್ತು ನಮ್ಮ ದಕ್ಷ ಶಾವ್ಗೆ ಉಪ್ಪಿಟ್ಟು ಮಾಡಮ್ಮ, ಭಾಳ ದಿನ ಆಯಿತು ಶಾವ್ಗೆ ಉಪ್ಪಿಟ್ಟು ಮಾಡೇ ಇಲ್ಲ. ಆಕಿ ಮ್ಯಾಗಿ ಕೇಳಕತ್ತಿದ್ಲು ನೋಡಿರಿ. ಮ್ಯಾಗಿ ಬ್ಯಾಡಮ್ಮ, ಬೆಳಗ್ಗೆ ಬೆಳಗ್ಗೆ ಎದ್ದು ಮ್ಯಾಗಿ ತಿನ್ನಬಾರ್ದು ಅಂತ ನಾನು. ಮತ್ತು ಅವ್ರ ಅಪ್ಪಾಜಿನೇ ಮರ್ಸಿದ್ರು ನೋಡಿರಿ, ಶಾವ್ಗೆ ಉಪ್ಪಿಟ್ಟು ಮಾಡು, ಸೇಮ್ ಮ್ಯಾಗಿ ಥರನೇ ಆಕಿಗೆ ಗೊತ್ತಾಗ್ತದೆ, ಮ್ಯಾಗಿನೇ ಮಾಡಿ ಅಂತ ಹೇಳೋಣಕ್ಕೆ ಬರ್ತದೆ ಅಂತಂದ್ರೆ ಆಕಿಗೆ ಗೊತ್ತಾಗ್ತದೆ ರೀ. ಮ್ಯಾಗಿ ಯಾವುದು, ಶಾವ್ಗೆ ಉಪ್ಪಿಟ್ಟು ಅದು ಎಲ್ಲ ಗೊತ್ತಿಡಿತಾಳೆ. ಆದ್ರೆ ಪರವಾಗಿಲ್ಲ, ಹೇಳಿದ್ರೆ ಆಯ್ತು ಆಕಿಗೆ ಅಂತೇಕೆ ಅಂದರು. ಆಯ್ತು ಅಂತಂದು ಶಾವ್ಗೆ ಉಪ್ಪಿಟ್ಟನ್ನ ಮಾಡಾಕತ್ತೀನಿ. ಇನ್ನು ನಂದು ಸ್ನಾನ ಇಲ್ಲ, ಏನಿಲ್ಲ, ಅವಸರ ಅವಸರದಾಗ ಶಾವ್ಗೆ ಉಪ್ಪಿಟ್ಟನ್ನ ಮಾಡತ್ತೀನಿ. ನಾನು ಈ ಕಡೆ ಮಾಡೋದ್ರಾಗನೇ ಅವರು ಸ್ನಾನ ಮಾಡಿ ಬಂದರು. ಅವರು ರೆಡಿ ಆಗೋದ್ರಾಗನ ನಂದು ನಾಷ್ಟ ರೆಡಿ ಆಗಬೇಕಾಗಿತ್ತು. ಹಾಗಾಗಿ ಅವಸರ ಅವಸರಲ್ಲೇ ಮಾಡಾಕತ್ತಿದ್ದೆ ನೋಡಿರಿ. ಫಸ್ಟಿಗೆ ಏನಿಲ್ಲ, ಕಸದೆಲ್ಲ ಹುಡುಗಿ ರಂಗೋಲಿ ಬಂದಿನ ತಕ್ಷಣನೇ ಈ ಕಡೆ ಉಳ್ಳಾಗಡ್ಡಿ ಮೆಣ್ಸಿಗೆಲ್ಲ ಹೋಳು ಇಟ್ಬಿಟ್ಟು ಶಾವ್ಗಿನ ಹುರ್ಕೋಕತ್ತೀನಿ ನೋಡಿರಿ. ಹುರ್ಕೊಂಡೆ, ಹುರಿದಿಟ್ಬಿಟ್ಟು ನಾಷ್ಟಕ್ಕೆ ಒಗ್ಗರಣೆ ಹಾಕಕ್ಕೆ ಸ್ಟಾರ್ಟ್ ಮಾಡಿದೆ ನೋಡಿರಿ. ಶಾವ್ಗೆ ಉಪ್ಪಿಟ್ಟು ಉದುರು ಉದುರಾಗಿ ಬರಬೇಕು ಅಂತಂದ್ರೆ ಕೆಲವೊಂದು ಟಿಪ್ಸ್ಗಳನ್ನು ಫಾಲೋ ಮಾಡಿ ಮಾಡಿದ್ರೆ ಟೇಸ್ಟು ಸೂಪರಾಗಿರ್ತೈತಿ ಮತ್ತು ಉದುರು ಉದುರಾಗಿ ಬರ್ತದೆ ನೋಡಿರಿ. ಭಾಳ ಮೆತ್ತಗೆ ಮಾಡಿದ್ರೆ ಶಾವ್ಗೆ ಉಪ್ಪಿಟ್ಟು ಟೇಸ್ಟ್ ಆಗಂಗಿಲ್ಲ, ಜಿಗಿಟು ಜಿಗಿಟು ಆಗಿಬಿಡ್ತೈತಿ. ಉದುರು ಉದುರಾಗಿತ್ತು ಅಂತಂದ್ರೆ ಒಂದಕ್ಕೊಂದು ಶಾವ್ಗೆ ಅಂಟ್ಕೋಬಾರ್ದು, ಆ ರೀತಿ ಇರ್ಬೇಕು ನೋಡಿರಿ. ಅಂದ್ರೇ ಶಾವ್ಗೆ ಉಪ್ಪಿಟ್ಟು ಟೇಸ್ಟಾಗಿ ಬರ್ತೈತಿ, ಅಷ್ಟು ಟೇಸ್ಟು ಚಲೋ ಆಗ್ತದೆ.
ಏನಪ್ಪ ಅಂದ್ರೆ ಶಾವ್ಗಿನ ಹುರ್ಕೋಬೇಕಾದ್ರೆ ನಾನು ಆವಾಗಲೇ ತೋರಿಸ್ದಂಗೆ 2 ಸ್ಪೂನ್ಲಿಂದ ಹಿಂಗೆ ಮ್ಯಾಲ ಕೆಳಗೆ ಮಾಡ್ಕೊತ ಒಂಚೂರು ಎಣ್ಣೆ ಹಾಕಿ ಚೆಂದಾಗೆ ಗೋಲ್ಡನ್ ಕಲರ್ ಬರೋ ತನಕನೂ, ಗೋಲ್ಡನ್ ಬ್ರೌನ್ ಬರೋ ತನಕನೂ ನಾವು ಅದನ್ನು ಚೆನ್ನಾಗಿ ಹುರ್ಕೋಬೇಕು ನೋಡಿರಿ. ಅವು ಚೆಂದಾಗಿ ಹುರ್ಕೊಂಡಿಂದ ಸೈಡಿಗೆ ಎತ್ತಿಟ್ಬಿಟ್ಟು ನಾನಿಲ್ಲಿ ಒಗ್ಗರಣೆನ ಹಾಕ್ಕೊಂಡೀನಿ. ಒಗ್ಗರಣೆಗೆ ಏನಿಲ್ಲ, ಮಾಮೂಲಿ ಎಲ್ಲ ಉಪ್ಪಿಟ್ಟದು ಹೆಂಗೆ ಮಾಡ್ತೀನಿ ನೋಡಿರಿ ಅದೇ ಥರನೇ ಉಳ್ಳಾಗಡ್ಡಿ, ಸಾರಿ, ಎಣ್ಣೆನ ಬಿಸಿ ಇಟ್ಬಿಟ್ಟು ಜೀರಿಗೆ ಸಾಸಿವೆ ಹಾಕಿ ಸ್ವಲ್ಪ ಶೇಂಗಾ ಹಾಕೋಬೇಕು. ಶೇಂಗಾ ಹಾಕೋದ್ರಿಂದನೇ ಟೇಸ್ಟ್ ನೋಡಿರಿ. ಶೇಂಗಾ ಹಾಕಿದ್ದಾದ್ಮೇಲೆ ಮೆಣ್ಸಿನ್ಕಾಯಿ ಹಾಕಿ ಉಳ್ಳಾಗಡ್ಡಿ ಹಾಕಿ ಒಂದು ಸ್ವಲ್ಪ ಫ್ರೈ ಆದಮೇಲೆ ಆಮೇಲೆ ಟೊಮೆಟೊ ಹಾಕೋತೀವಿ. ಮತ್ತೊಂದು ಸ್ವಲ್ಪ ಕರಿಬೇವನ್ನ ಕಟ್ ಮಾಡಿ ಹಾಕೋರಿ. ನನ್ಗೆ ಕರಿಬೇವು ಇರಲಿಲ್ಲ, ಮನ್ಯಾಗೆ ಗಿಡ ಇದ್ರೂ ಕರಿಬೇವು ಇರ್ಲಾರ್ದ ಥರ ಆಗ್ಬಿಡ್ತದೆ. ಯಾಕಂದ್ರೆ ಮೊನ್ನೆ ಭಾಳ ಮಂದಿದೆಲ್ಲ ಕಿರಿಕಿರಿ ಆಗಿತ್ತು. ಮತ್ತು ಅದು ಫುಲ್ ಗಿಡ ಬಗ್ಸ್ಯಾರ ಅಂತಂದ್ಬಿಟ್ಟು ಅದನ್ನೆಲ್ಲ ತಳಗಿಂದೆಲ್ಲ ಕಟ್ ಮಾಡಿ ಮ್ಯಾಲೆ ಎತ್ತಿ ಕಟ್ಟಿಬಿಟ್ಟಿವಲ್ಲ, ಇವಾಗ ನಮಗೆ ಕರಿಬೇವನ್ನ ಹರ್ಕೊಳ್ಳೋಕೆ ಬರ್ಲಾಗೈತಿ, ಆ ರೀತಿ ಆಗ್ಯದ. ಪೂರ್ತಿ ಮ್ಯಾಲೆ ಹೋದ್ರೂ ನಿಲ್ಕಂಗಿಲ್ಲ, ಕೆಳಗ್ಲಿಂದ ನಿಲ್ಕಿಲ್ಲ, ಆ ಥರ ಮಧ್ಯೆ ಆಗ್ಯದ. ಇನ್ನೊಂದು ಸ್ವಲ್ಪ ಹೈಟ್ ಆಯಿತು ಅಂದ್ರೆ ಮ್ಯಾಲೆ ಹೋಗಿ ಹರ್ಕೊಂಡು ಬರ್ಬೋದು. ಹಾಗಾಗಿ ಕರಿಬೇವನ್ನ ಇರಲಿಲ್ಲ, ಹಂಗನ ಮಾಡಾಕತ್ತೀನಿ. ಕರಿಬೇವು ಇರ್ಲಾರ್ದ ಸಲುವಾಗಿ ಹಾಗೆ ಮಾಡಿ ನೋಡಿರಿ. ಮತ್ತು ನೆಕ್ಸ್ಟ್ ಟೊಮೆಟೊ ಹಾಕೋಬೇಕು. ಟೊಮೆಟೊ ಹಾಕೊಂಡಿದ್ದಾದ್ಮೇಲೆ ಅರಿಶಿನ ಪುಡಿ ಹಾಕಿ ಉಪ್ಪು ಹಾಕಿ ನೋಡಿರಿ. ಉದುರು ಉದುರಾಗಿ ಬರಾಕೆ ಒಂದು ಟಿಪ್ಸ್ ಏನಪ್ಪ ಅಂತಂದ್ರೆ, ನಾವು ಎಷ್ಟು ಪ್ರಮಾಣದಾಗ ನಾವು ಶಾವ್ಗೆ ತೊಗೊಂಡಿರ್ತೀವಿ ನೋಡಿರಿ, ಅದ್ರ ಅರ್ಧಕ್ಕಿಂತ ಸ್ವಲ್ಪ ಕಡಿಮೆನೇ ನೀರನ್ನು ತೊಗೋಬೇಕು. ನಾನಿಲ್ಲಿ ಒಂದು ಬೊಗಣಿ ಅಳತಿ ಲೆಕ್ಕ ತೊಗೊಂಡಿದ್ದೆ. ಶಾವ್ಗಿನ ಅಳತಿ ಮಾಡಿ ತೊಗೋರಿ, ಅಂದ್ರೇ ನಿಮ್ಮ ಶಾವ್ಗೆ ಉಪ್ಪಿಟ್ಟು ಪರ್ಫೆಕ್ಟಾಗಿ ಬರ್ತದೆ. ನಾವು ಯಾವ ಒಂದು ಇದ್ರಾಗ ಶಾವ್ಗೆ ತೊಗೊಂಡಿರ್ತೀವಿ ನೋಡಿರಿ, ಅದ್ರಾಗ ಅರ್ಧಕ್ಕಿಂತ ಕಡಿಮೆ ಅಷ್ಟು ನೀರನ್ನು ತೊಗೊಂಡು ನೀರು ಹಾಕಿ ಕುದಿಯಾಕ ಬಿಡಬೇಕು. ಕುದಿಯೋ ಟೈಮಿಗೆ ನೋಡಿರಿ ಈ ರೀತಿ ಶಾವ್ಗಿನ ಹಾಕಿ ಮಿಕ್ಸ್ ಮಾಡ್ಕೋರಿ. ನೀರು ಕಡಿಮೆ ಇದ್ರೇ ಶಾವ್ಗೆ ಉಪ್ಪಿಟ್ಟು ಚಲೋ ಬರ್ತದೆ ಮತ್ತು ಉದುರು ಉದುರಾಗಿ ಬರ್ತದೆ ನೋಡಿರಿ. ಈ ರೀತಿ ಆದ್ಮೇಲೆ ಶಾವ್ಗೆ ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ಟು ಇವಾಗ ಒಂದು ಸತಿ ಮಿಕ್ಸ್ ಮಾಡ್ಕೋರಿ. ಅಂದ್ರೆ ಇಲ್ಲಾಂದ್ರೆ ಒಂದೊಂದು ಒಂದೇ ಕಡೆ ಕುಂತ್ಬಿಟ್ಟು ಗಂಟು ಗಂಟು ಆಗಿಬಿಡ್ತದೆ. ಒಂದು ಸಲ ಮಿಕ್ಸ್ ಮಾಡಿಕೊಂಡು ಒಂದು ಪ್ಲೇಟ್ನ ಮುಚ್ಚಿಟ್ಟು ಅದೊಂದು ಸ್ವಲ್ಪ ಕುದಿಯಾಕ ಬಿಡ್ಬೇಕು ನೋಡಿರಿ. ನಮ್ಮ ಮನ್ಯಾಗಂತೂ ಶಾವ್ಗೆ ಉಪ್ಪಿಟ್ಟು ಭಾಳ ಅಂದ್ರೆ ಭಾಳ ಫೇವ್ರೇಟ. ಆಲ್ಮೋಸ್ಟ್ ಎಲ್ಲ ಮನ್ಯಾಗ ಇವ್ರಿಗೆ ಹೆಂಗಂದ್ರೆ ದೋಸೆ ಇಡ್ಲಿ ಈ ಥರ ಮಾಡೋಕ್ಕಿಂತ್ಲೂ ಚುರುಮುರಿ ಸೂಸ್ಲ ಅವಲಕ್ಕಿ ಉಪ್ಪಿಟ್ಟು ಶಾವ್ಗೆ ಉಪ್ಪಿಟ್ಟು ಅಂದ್ರೇ ಅವ್ರಿಗೆ ಇಷ್ಟ ಆಗ್ತದೆ. ಮತ್ತು ಅದ್ರಾಗೂ ರಾತ್ರಿ ಉಳ್ದಿದ್ದ ಅನ್ನ ಮುಂಜಾನೆ ಅದು ಒಗ್ಗರಣೆ ಹಾಕ್ತೀವಿ ನೋಡಿರಿ, ಅದಂತೂ ಅವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತದೆ. ನಾವು ಯಾವಾಗಾರ ಇಡ್ಲಿ ದೋಸೆ ಮಾಡಿದ್ವಿ ಅಂದ್ರೆ ಅದನ್ನು ಅಷ್ಟೇ ಬೇಕು ಬೇಡ ಸುಮ್ಮ ಮಾಡ್ಯಾರಲ್ಲ ಅನ್ನೋರಂಗೆ ತಿಂತಾರೆ ರೀ. ಆದರೆ ಈ ರೀತಿ ಶಾವ್ಗೆ ಉಪ್ಪಿಟ್ಟಾಗಲಿ ಅವಲಕ್ಕಿ ಸೂಸ್ಲ ಮತ್ತು ನಾರ್ಮಲಾಗಿ ದಿನ ಏನು ಮಾಡ್ತೀವಲ್ಲ ಅಂಥದ್ದು ಅವ್ರು ಇಷ್ಟಪಡ್ತಾರೆ. ಆದ್ರೆ ಕೆಲವೊಂದು ಸಲ ದಿನ ಅವ್ರ ಇಷ್ಟದ ಪ್ರಕಾರ ಮಾಡಿರ್ತೀವಿ. ಬಟ್ ವೀಕ್ಲಿ ಒನ್ ಟೈಮ ನಾವು ನಮ್ಮ ಇಷ್ಟದ ಪ್ರಕಾರ ಇಡ್ಲಿ ದೋಸೆ ಈ ರೀತಿ ಮಾಡ್ಕೊಂಡಿರ್ತೀವಿ ನೋಡಿರಿ.
ನೋಡಿರಿ, ಈ ರೀತಿ ಉದುರು ಉದುರಾಗಿ ಶಾವಿಗೆ ಉಪ್ಪಿಟ್ಟು ಎಷ್ಟು ಮಸ್ತಾಗಿ ಬಂತು ಅಂತೇಳಿ. ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿನ ಕಟ್ ಮಾಡಿ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಉಮ್ಗೈಯಾಕ ಬಿಡಬೇಕು. ಒಂದು ಸ್ವಲ್ಪ ಉಮ್ಗೈತು ಅಂತಂದ್ರೆ ಉದುರು ಉದುರು ಆಗಿರುವಂಥ ಶಾವಿಗೆ ಉಪ್ಪಿಟ್ಟು ರೆಡಿ ಆಗ್ತದೆ. ನೀವು ನೋಡ್ತಿರ್ಬೋದು, ಒಂದಕ್ಕೊಂದು ಒಂದು ಸ್ವಲ್ಪ ಅಂಟ್ಕೋಕತ್ತಿಲ್ಲ, ಆ ರೀತಿ ಉದುರು ಉದುರಾಗಿ ಬರ್ತದೆ. ಈ ರೀತಿ ಮಾಡಿದ್ರೇ ಇಷ್ಟ ಆಗ್ತದೆ ನೋಡಿರಿ. ಇಷ್ಟ ಆದಮೇಲೆ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ಟು ಒಂದು 5 ನಿಮಿಷ ಉಮ್ಗೈಯಾಕ ಬಿಟ್ಟು ಬಿಡಬೇಕು. ಸೊ ನಾಷ್ಟದೆಲ್ಲ ಮಾಡಿದ್ದಾದ್ಮೇಲೆ ಅವ್ರಿಗೂ ಹಾಕ್ಕೊಟ್ಟೆ. ಅವ್ರು ನಾಷ್ಟ ತಿಂದು ಹೋದ್ರು ಡ್ಯೂಟಿಗೆ. ದಕ್ಷಾಗ ಇನ್ನು ಸ್ಕೂಲಿಗೆ ಅಷ್ಟೇ ಕಳಿಸ್ಬೇಕು. ಆಕಿನ ಮನ್ಯಾಗಿದ್ಲು, ಇನ್ನು ಟೈಮು ಆಗಿರಲಿಲ್ಲ ಆಕಿಂದು. ಹಂಗಂತೇಳಿ ನಾನಿಲ್ಲಿ ಪಟ ಪಟ ಸ್ನಾನ ಮಾಡ್ಕೊಂಬಂದು ಇವಾಗ ಪೂಜೆನೂ ಮಾಡಿದೆ ನೋಡಿರಿ. ಇನ್ನು ಲಾಸ್ಟಿಗೆ ರಂಗೋಲಿ ಹಾಕಿಬಿಟ್ಟು ಊದಿನ ಕಡ್ಡಿ ಬೆಳಗಿದ್ರೆ ಪೂಜೆನೂ ಮುಗೀತು. ಬೆಳಗ್ಗೆ ಅಂತೂ ಒಂಚೂರು ಲೇಟ್ ಆಯಿತು ಅಂದರೆ ಈ ರೀತಿ ಗಡಬಡ ಆಗ್ತದೆ ನೋಡಿರಿ. ಯಾಕಾರ ಲೇಟಾಗಿ ಎದ್ನಪ್ಪ, ಯಾಕಾರ ಮಲ್ಕೊಂಡ್ನಪ್ಪ ಅನ್ನೋ ಥರ ಆಗಿಬಿಡ್ತು ಇವತ್ತು ನನಗೆ. ನಿಜ ಭಾಳ ಅಂದ್ರೆ ಭಾಳ ಸಿಟ್ಟು ಬರಾಕತ್ತಿತ್ತು, ಬೇಜಾರನ್ನೂ ಆಗಾಕತ್ತಿತ್ತು ನೋಡಿರಿ. ಯಾಕಾರ ಮಲ್ಕೊಂಡ್ನಪ್ಪ ಅನ್ನಂಗೆ ಆಗ್ಬಿಟ್ಟಿತ್ತು. ಅಲಾರಾಮ್ ಇಟ್ಟು ಏಳಿಲ್ಲ ಅಂದ್ರೆ ಇದೇ ಪರಿಸ್ಥಿತಿ ಆಗ್ತದೆ.
ಪೆನ್ಸಿಲ್ ಸಂದಾಗ್ಯದ. ಪೆನ್ಸಿಲ್ ಸಂದ ಬೇರೆ ತರ.
ತಡಿ.
ಬೇರೆ ತರ.
ಯಾವುದು?
ಇದು
ಮತ್ತೆ ಇಷ್ಟು ಇರ್ತದ. ಯಾಕೆ ಇವತ್ತೊಂದಿನ, ನಾಳೆ ಸ್ಕೂಲ್ ಅಷ್ಟೇ, ಮತ್ತೆ ಮುಗೀತು.
ಬೇರೆ ತಂಬದು.
ಇದು ಬರೆಯಕ್ಕೆ ಬರ್ತದೆ, ಹಿಡ್ಕೊ ನೋಡು, ಹಿಡ್ಕೊ. ಹೋಗ್. ದಕ್ಷಾಗ ಸ್ಕೂಲಿಗೆ ಕಳಿಸಿ ಬಂದಿದ್ದಾಯಿತು. ಇವಾಗ ನಾನು ಬಂದಮೇಲೆ ನಾಷ್ಟ ಮಾಡತ್ತೀನಿ ನೋಡ್ರಿ. ನೋಡ್ರಿ, ಎಷ್ಟು ಉದುರು ಉದುರಾಗಿ ಈ ಒಂದು ಶಾವಿಗೆ ಉಪ್ಪಿಟ್ಟು ರೆಡಿ ಆಗ್ಯದ ಅಂತೇಳಿ. ಬರ್ರಿ, ಇವಾಗ ನಾಷ್ಟ ಮಾಡೋಣ ಅಂತ. ನಾಷ್ಟ ಮಾಡಿಬಿಟ್ಟು ಮತ್ತು ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವಾಗ ನೋಡ್ರಿ, ನಾಷ್ಟದೆಲ್ಲ ಆಯಿತು. ಹೋಗ್ಬೇಕಾದ್ರೆ ಎಲ್ಲನೂ ಅಲ್ಲಿದಲ್ಲೇ ಅಲ್ಲಿದಲ್ಲೇ ಒಗೆದು ಹೋಗ್ಬಿಟ್ಟಿರ್ತೀವಿ. ಅಂದ್ರೆ ದಕ್ಷ ಕಳಿಸ್ಬೇಕಾದ್ರೂ ಅವ್ರು ಸ್ನಾನ ಮಾಡಿ ಟವಲ, ದಕ್ಷ ಸ್ನಾನ ಮಾಡಿದ್ದು ಮತ್ತು ನಮ್ಮ ಮನೆಯವ್ರು ಸ್ನಾನ ಮಾಡಿ ಒರೆಸ್ಕೊಂಡು ಟವಲ್ ಎಲ್ಲನೂ ಅಲ್ಲಿದಲ್ಲೇ ಒಗೆದು ಬಿಟ್ಟಿರ್ತಾರೆ. ಅವೆಲ್ಲ ಎತ್ತಿ ಇಡೋಕ್ಕೆ ಒಗ್ಯಾಕೆ ಹಾಕಿ ಅಂತೇಳಿ ಅಲ್ಲೇ ಸೈಡ ಇಟ್ಟಿರ್ತೀನಿ ನೋಡಿರಿ. ಒಂದು ಪಿಲ್ಲೋ ಮಾತ್ರ ಸೋಫಾ ಮೇಲೆ ಇರ್ತದೆ. ನೀವು ಯಾವಾಗಲೂ ಅಬ್ಸರ್ವ್ ಮಾಡ್ತಿರ್ಬೋದು ನಾನು ವೀಡಿಯೋದಾಗ. ಯಾಕಂದ್ರೆ ಅದೊಂದು ಫಿಕ್ಸ್, ಅದು ಅಲ್ಲಿ ಸೈಡ್ ಕಟ್ಗೆ ಏನು ಹಿಂಗೆ ಸೋಫಾದ ಕೈ ಇರ್ತದೆ ನೋಡಿರಿ, ಅಲ್ಲಿ ನನ್ನ ದಕ್ಷ ಹೋಗಿ ಪಟ್ಟದ್ ಬಿದ್ದು ಬಿಡ್ತಾಳೆ. ಹಾಗಾಗಿ ಆಕೆಗೆ ಬಡಿಬಾರ್ದು ಅಂತೇಳಿ ಯಾವಾಗಲೂ ನಾವು ಅಲ್ಲೊಂದು ಪಿಲ್ಲೋನ ಕಂಪಲ್ಸರಿ ಇಟ್ಬಿಟ್ಟಿರ್ತೀವಿ. ಎರಡು ಮೂರು ಸಲ ಆಕೆ ಬಡಿಸ್ಕೊಂಡಾಳ, ಭಾಳ ಪೆಟ್ಟಾಗೈತೆ ಆಕೆ ತಲೆಗೆ. ಅದಕ್ಕಾಗಿ ರಿಸ್ಕ್ ತೊಗೋದು ಬೇಡ, ಚಂದ ನೋಡಕ್ಕೆ ಹೋದ್ವಿ ಅಂದ್ರೆ ಆಕೆಗೆ ಏನರ ಆಗ್ತದೆ ಅಂತಂದ್ಬಿಟ್ಟು ನಾವು ಯಾವಾಗಲೂ ಒಂದು ಅಲ್ಲಿ ಫಿಕ್ಸಾಗಿ ನಾವೊಂದು ಪಿಲ್ಲೋನ ಇಟ್ಬಿಟ್ಟಿರ್ತೀವಿ. ಅದು ನಾವು ಹೆಂಗಂದ್ರೆ ನೀಟಾಗಿ ಇಟ್ರೂ ಬಡಿತದ್ರಿ ಅದು. ಒಂಚೂರು ಆ ರೀತಿ ಹೈಟಿಗೆ ಇಟ್ಕೋತೀವಿ. ಹೈಟಿಗೆ ಇಟ್ಕೊಂಡ್ರೆ ಅದು ಪೂರ್ತಿ ಅದ್ರದ್ದು ಏನು ಇದು ಇರ್ತದೆ ನೋಡಿರಿ, ಹ್ಯಾಂಡಲ್ ಹಿಂಗೆ ಕೈ ಟೈಪ್ ಬಂದಿರ್ತದಲ್ಲ, ಅದು ಫುಲ್ ಕವರ್ ಆಗಬೇಕು. ಅಂದ್ರನ ಆಕೆಗೆ ಬಡ್ಸ್ಕೊಳಂಗಿಲ್ಲ.
ಇವಾಗ ಏನೈತಲ್ಲ, ನಾಷ್ಟದೆಲ್ಲ ಆದ್ಮೇಲೆ ನಿನ್ನೆ ಹಾಸ್ಪಿಟ್ಲಿಗೆ ಹೋಗಿ ಒಂದು ತೋರಿಸ್ಕೊಂಡು ಬಂದಿದ್ದೆ ನೋಡಿರಿ. ಹೇಳೋದೆ ನಿಮಗೆ ಇನ್ಫೆಕ್ಷನ್ ಆಗಿತ್ತು ಅಂತ ಅಂದ್ಬಿಟ್ಟು. ಯೂರಿನ್ ಇನ್ಫೆಕ್ಷನ್ ಆಗಿ ಭಾಳನೇ ಕಷ್ಟ ಆಗಿತ್ತು. 2-3 ದಿನ ನಾನು ಕಷ್ಟ ಅನುಭವಿಸಿ ತೋರಿಸ್ಕೊಂಡು ಬಂದೆ. ಇವಾಗ ಟ್ಯಾಬ್ಲೆಟ್ ಕೊಟ್ಟಿದ್ರಲ್ಲ, ತೊಗೊಳಕತ್ತೀನಿ ನೋಡಿರಿ. ನಾಷ್ಟ ಅದು ಮಾಡಿ ಇವಾಗ ಟ್ಯಾಬ್ಲೆಟ್ನ ತೊಗೊಳಕತ್ತೀನಿ. ಇನ್ನಿನ್ನು ಮುಂದೆಲ್ಲ ಕೆಲಸಗಳು ಕಂಟಿನ್ಯೂ ಆಗ್ತಾವು. ಬೆಳಗ್ಗೆ ಅಂತೂ <laughs> ಇವತ್ತು ಲೇಟಾಗಿ ಎದ್ದಿದ್ದಕ್ಕೆ ಇಷ್ಟೆಲ್ಲ ಕಷ್ಟ ಆಯಿತು. ಒಂಚೂರು ನಾ ಜಲ್ದಿ ಎದ್ದಿದ್ನಂದ್ರೆ ಈ ರೀತಿ ಆಗ್ತಿರ್ಲಿಲ್ಲ. ಯಾವಾಗ್ಲೂ ಜಲ್ದಿ ಎದ್ದು ಇವತ್ತು ಲೇಟಾಗಿ ಎದ್ದಿದ್ದಕ್ಕೆ ಅದೇ ದೊಡ್ಡ ಹೈಲೈಟ್ ಆಗಿಬಿಡ್ತದೆ ರೀ. ನಮ್ಮ ಮನೆಯವ್ರಂತೂ ಬೈಯಾಕತ್ಬಿಟ್ಟಿದ್ರು, ಎದ್ದಿಲ್ಲ ಅದಕ್ಕೆ ಹಿಂಗೆಲ್ಲ ಆಯಿತು, ಇಷ್ಟು ಗಡಿಬಿಡಿ ನೋಡು ನಿನ್ಲಿಂತ ನಮಗೆಲ್ಲ ಲೇಟ್ ಹಂಗೆ ಹಿಂಗೆ ಅಂತ ಒದರಾಡಕತ್ತಿಬಿಟ್ಟಿದ್ರು. ಒಂದಿನ ಲೇಟಾಗಿ ಎದ್ದಿದ್ದಕ್ಕೆ ಈ ರೀತಿ ಬೈಸ್ಕೊಳ್ಳೋಂಥ ಪಾಳೆ ಬಂತು ನೋಡಿರಿ. ದಿನ ಎದ್ದಿದ್ದು ಮರ್ತು ಬಿಡ್ತಾರೆ, ಬಟ್ ಒಂದಿನ ಲೇಟಾಗಿ ಎದ್ವಿ ಅಂತಂದ್ರೆ ಅದೇ ದೊಡ್ಡ ಹೈಲೈಟಾಗಿ ಮಾಡಿಬಿಡ್ತಾರೆ. ಏನೂ ಮಾಡೋಕ್ಕಾಗಂಗಿಲ್ಲ. ಅದು ಏನೋ ಗೊತ್ತಿಲ್ಲ ರೀ, ಟ್ಯಾಬ್ಲೆಟ್ ತೊಗೊಳಕತ್ತಿದ್ದಕ್ಕೆ ಏನೋ ಅದು ಭಾಳ ನಿದ್ದೆ ಬರಾಕತ್ತಿತ್ತು. ರಾತ್ರಿನೂ ಅಷ್ಟೇ ಊಟ ಮಾಡೋಣ ಟ್ಯಾಬ್ಲೆಟ್ ತೊಗೊಂಡೆ, ಒಂದು ಸ್ವಲ್ಪನೂ ಕುಂದ್ರಕ್ಕೆ ಆಗಲ್ಲಾಗಿತ್ತು, ಅಷ್ಟು ನನ್ನ ಕಣ್ಣು ಜಗಾಕತ್ಬಿಟ್ಟಿದ್ದು. ರಾತ್ರಿನೂ ಜಲ್ದಿನೇ ಮಲ್ಕೊಂಡೆ, ಬೆಳಗ್ಗೆ ಲೇಟಾಗಿ ಎದ್ಬಿಟ್ಟೆ. ಹಾಗಾಗಿ ಈ ರೀತಿ ಬೈಸ್ಕೊಳ್ಳೋಂಥ ಪಾಳೆ ಬಂತು ನೋಡಿರಿ. ಅದಾದ್ಮೇಲೆ ಒಂದು ಸ್ವಲ್ಪ ಮತ್ತೆ ಮಾರ್ಕೆಟ್ ಒಳಗೆ ಕೆಲಸ ಇತ್ತು, ಹಾಗಾಗಿ ರೆಡಿ ಆದೆ ಮಾರ್ಕೆಟಿಗೆ ಹೋಗಿ ಬರಬೇಕು ಅಂತೇಳಿ. ಹಾಗೆ ನಾನು ಲಾಗನ್ನು ಕಂಟಿನ್ಯೂ ಮಾಡತ್ತಿದ್ದೆ. ಮಾರ್ಕೆಟ್ನಾಗ ವೀಡಿಯೋನ ಮಾಡೋಕ್ಕಾಗಲಿಲ್ಲ. ಏನಪ್ಪ ಅಂತಂದ್ರೆ ಇದು ಮಾತಾಡ್ಬೇಕಾದ್ರೂ ವೀಡಿಯೋ ರೆಕಾರ್ಡ್ ಮಾಡ್ಬೇಕಾದ್ರೆ ಮಾತಾಡೀನಿ, TV sound mute ಮಾಡಿರಲಿಲ್ಲ ನೋಡಿರಿ. ನೆನಪೇ ಆಗಂಗಿಲ್ಲ. ಟಿವಿ ಇಷ್ಟು ದಿನ ಟಿವಿ ಇರಲಿಲ್ಲ, ಅದು ನಮ್ಗೆ ರೂಢಿ ಆಗಿಬಿಟ್ಟಿತ್ತು. ಎಷ್ಟು ಲಾಗ್ ಮಾಡ್ಬೇಕಾದ್ರೆ ಅದೊಂದು ಟಿವಿದು ಏನೂ ಡಿಸ್ಟರ್ಬೆನ್ಸ್ ಇರ್ತಿರ್ಲಿಲ್ಲ. ಬಟ್ ಇವಾಗ ಹಾಗಲ್ಲ, ಟಿವಿ ಎನಿ ಟೈಮ್ ಚಾಲು ಇರ್ತದೆ. ಇವಾಗ ಅದು ಯಾವಾಗ ಸೌಂಡ್ ಇಟ್ಟಿರ್ತೀವೋ ಯಾವಾಗ ಇಲ್ಲೋ ಗೊತ್ತೇ ಇರಲ್ಲ ನೋಡಿರಿ. ಹಂಗೆ ಮಾತಾಡಿಬಿಟ್ಟಿರ್ತೀನಿ, ಒಂದೊಂದು ಸಲ ಮ್ಯೂಟ್ ಮಾಡಿರ್ತೀನಿ, ಒಂದೊಂದು ಸಲ ಮ್ಯೂಟೇ ಮಾಡಿರಲ್ಲ. ಇವತ್ತು ಹಂಗೆ ಆಗಿಬಿಡ್ತು. ಮ್ಯೂಟ್ ಮಾಡೀನಿ ಅಂದ್ಕೊಂಡು ವೀಡಿಯೋನ ಮಾಡೀನಿ, ಅದ್ರ ಕಡೆ ಅಬ್ಸರ್ವ್ ಮಾಡಿಲ್ಲ ನಾನು. ಹಾಗೆ ಮಾಡಿಬಿಟ್ಟಿದ್ದೆ. ಅದು ಮತ್ತು ಕಾಪಿ ರೈಟ್ ಬೀಳ್ತದೆ ಅಂತೇಳಿ ವಾಯ್ಸ್ ಓವರ್ನ ಕೊಡಾಕತ್ತೀನಿ ನೋಡಿರಿ. ಸೊ ಮಾರ್ಕೆಟ್ಗೆ ಅದೆಲ್ಲ ಹೋಗಿ ಬಂದ್ಮೇಲೆ ಸಾಯಂಕಾಲ ಮತ್ತೆ ಲಾಗನ್ನು ಕಂಟಿನ್ಯೂ ಮಾಡಾಕತ್ತೀನಿ. ಮಾರ್ಕೆಟಿಗೆ ಹೋಗಿ ಬಂದ್ಮೇಲೆ ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಮತ್ತೊಂದು ಸ್ವಲ್ಪ ಕೆಲಸ ಇತ್ತು ನೋಡ್ರಿ. ಅವೆಲ್ಲ ಕೆಲಸ ಮುಗಿಸ್ಕೊಂಡ್ಬಿಟ್ಟು ಸಂಜೆ ಮುಂದೆ ಲಾಗ್ನ ಕಂಟಿನ್ಯೂ ಮಾಡಾಕತ್ತೀನಿ. ಸಿಕ್ಕಾಪಟ್ಟೆ ಸುಸ್ತಾಗಿತ್ತು ನನಗೆ. ಅದು ಒಂದು ಸ್ವಲ್ಪ ಕೆಳಗಿನ ಹೊಟ್ಟೆ ಸ್ವಲ್ಪ ಭಾಳ ತ್ರಾಸು ಮಾಡಾಕತ್ತಿತ್ತು ರೀ. ಹಾಗಾಗಿ ತೋರ್ಸ್ಕೊಂಬಂದಿದ್ನಂತ ಏನು ಹೇಳೋದು ನೋಡಿರಿ. ಸುಮ್ಮನೆ ಮಲ್ಕೊಂಡ್ಬಿಟ್ಟಿದ್ದೆ. ಇವರಿಬ್ರದ್ದು ಏನೋ ಡಿಸ್ಕಷನ್ ನಡೆದಿತ್ತು ಹೋಮ್ವರ್ಕ್ ಬಗ್ಗೆ. ದಿನ ಹೋಮ್ವರ್ಕ್ ನಾ ಮಾಡಿಸ್ತೀನಿ, ಇವತ್ತು ಇವ್ರು ಮಾಡ್ಸಾಕತ್ತಿದ್ರು. ಹಾಗಾಗಿ ಒಂದು ಸ್ವಲ್ಪ ವೀಡಿಯೋನ ಕ್ಯಾಪ್ಚರ್ ಮಾಡಿದೆ. ನಾವು ಒಂದು ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿ ಏನಾರ ಮಲ್ಕೊಂಡ್ವಿ ಅಂತಂದ್ರೆ ಎಲ್ಲ ಜವಾಬ್ದಾರಿ ಅವ್ರ ಮೇಲೆ ಬೀಳ್ತದೆ ನೋಡಿರಿ. ದಿನ ಹೋಮ್ವರ್ಕ ನಾನೇ ಮಾಡಿಸ್ತಿದ್ದೆ, ಇವತ್ತು ಅವ್ರು ಮಾಡ್ಸಕತ್ತಿದ್ರು. ಅಲ್ಲಮ್ಮ ಹಂಗಲ್ಲಮ್ಮ ಹಿಂಗಲ್ಲಮ್ಮ ಅಂತ ಹೇಳಕತ್ತಿದ್ರು. ನಾನು ಎಷ್ಟು ಹೇಳೋ ಟೈಮಿಗೆ ನಾನು ಏನಾದ್ರು ಸಿಟ್ಟು ಮಾಡ್ಕೊಂಡೆ ಅಂತಂದ್ರೆ ನನಗೆ ಅಂತಿದ್ರು, ಎಷ್ಟು ಸಿಟ್ಟು ಮಾಡ್ಕೋತಿದಿ ನೀನು, ಆಕೆಗೆ ಸ್ಲೋ ಆಗಿ ಹೇಳು ಅಂತೇಳಿ. ಇವತ್ತು ಅವ್ರಿಗೆ ಗೊತ್ತಾಗಲಿ ಅಂತಲೇ ಅವ್ರಿಗೆ ಕೂಡ್ಸಿದ್ದೆ ನಾನು. ಅಲ್ಲೇ ಸೈಡ್ ಮಲ್ಕೊಂಡಿದ್ದೆ, ಮಲ್ಕೊಂಡ್ಬಿಟ್ಟು ಹೇಳಕತ್ತಿದ್ದೆ. ಆಕೆಗೆ ಹಂಗೆ ಓದ್ಸಕತ್ತಿದ್ರು ನೋಡಿರಿ.
ಸೊ ಇವತ್ತಿನ ಲಾಗು ಈ ರೀತಿಯಾಗಿತ್ತು. ಇವತ್ತಿನ ಲಾಗು ಸಿಂಪಲ್ ಆಗಿತ್ತು ನೋಡಿರಿ. ಸ್ವಲ್ಪನಾದರೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡ್ರಿ. ಚಾನಲ್ಗೆ ಹೊಸಬ್ರಾಗಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ರಿ ಅಂತ ಕೇಳ್ಕೊತಾ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ಲರಿಗೂ ಕೂಡ ನಮಸ್ಕಾರ.